ನಮಸ್ಕಾರ. ನಾಳೆ ವಿರಾಜಪೇಟೆ ಕ್ಷೇತ್ರ ಆದ್ಯಂತ ಐವತ್ತ ಒಂಬತ್ತು ಗ್ರಾಮ ಪಂಚಾಯಿತಿ, ಪುರಸಭೆ ಎಲ್ಲ ಕಡೆ ಬೆಳಗ್ಗೆಯಿಂದ ರಸ್ತೆ ಬದಿಯಲ್ಲಿರುವಂಥ ಘನತ್ಯಾಜ್ಯವನ್ನು ಸ್ವಚ್ಛಗೊಳಿಸಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ನಮ್ಮ ಪಕ್ಷದ ಎಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರು ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ನನ್ನೊಂದಿಗೆ ನನ್ನ ಬೆಂಬಲಕ್ಕೆ ನಿಂತು ಸಹಕರಿಸಿ ನನ್ನನ್ನು ಮುಂದೆ ತರುವಂಥ ಕೆಲಸ ಮಾಡಿರುವಂಥ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಬಹುಶಃ ನನ್ನ ಐವತ್ತನೇ ಜನ್ಮದಿನದ ಆಚರಣೆ ಇದಕ್ಕಿಂತ ಅರ್ಥಪೂರ್ಣವಾಗಿ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ನಮ್ಮ ನಾಡಿನ ಕೊಡಗು ಜಿಲ್ಲೆಯ ಸ್ವಚ್ಛತೆಯನ್ನು, ಪರಿಸರವನ್ನು ಕಾಪಾಡಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಏನು ಕಾರ್ಯಪ್ರವೃತ್ತರಾಗಿದ್ದಾರೆ, ಇದು ಕರ್ನಾಟಕ ರಾಜ್ಯಕ್ಕೆ ಮತ್ತು ಇಡೀ ದೇಶಕ್ಕೆ ಮಾದರಿ ಹಾಗೂ ಒಂದು ಸಂದೇಶವನ್ನು ಕೊಡುವಂಥ ಕೆಲಸವನ್ನಕ್ಕೆ ಅವರು ಕೈ ಹಾಕಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ನಾಡಿನ ಸಮಸ್ತ ಜನತೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ, ದಯವಿಟ್ಟು ನಮ್ಮ ಪರಿಸರವನ್ನು ಉಳಿಸುವ ಕೆಲಸವನ್ನು ಮಾಡೋಣ. ನಮ್ಮ ರಸ್ತೆ ಬದಿಯನ್ನು, ನಮ್ಮ ನದಿ ದಂಡೆಗಳನ್ನು, ನಮ್ಮ ನೀರಿನ ಕೆರೆಗಳನ್ನು ಎಲ್ಲವನ್ನು ಉಳಿಸ್ಬೇಕಾದ್ರೆ ಘನತ್ಯಾಜ್ಯ ನಿವಾರಣೆಗೆ ನಾವು ಹೆಚ್ಚು ಆದ್ಯತೆಯನ್ನು ಕೊಟ್ಟು ಪಂಚಾಯಿತಿಗಳ ಜೊತೆ ಸಹಕರಿಸಿ ನಮ್ಮ ತ್ಯಾಜ್ಯವನ್ನು ನಿವಾರಣೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಇಲ್ಲಾಂದರೆ ನಮ್ಮ ನಾಡಿಗೆ, ಈ ಕೊಡಗಿಗೆ ಉಳಿಗಾಲ ಇಲ್ಲ. ಅದರಿಂದ ದಯವಿಟ್ಟು ತಮ್ಮಲ್ಲೆಲ್ಲರಲ್ಲೂ ಕೈ ಮುಗ್ದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನೀವೆಲ್ಲರೂ ನಮ್ಮ ನಾಡಿನ ಸ್ವಚ್ಛತೆಯನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ತಮ್ಮ ತಮ್ಮ ಜವಾಬ್ದಾರಿಯನ್ನು ತಾವು ವಹಿಸ್ಕೊಂಡು ಕೆಲಸ ಮಾಡಬೇಕು. ನಮ್ಮ ಮನೆ ಮಾತ್ರ ಸ್ವಚ್ಛವಾಗಿದ್ದರೆ ಸಾಕು, ನಮ್ಮ ಬೀದಿಗಳು, ನಮ್ಮ ನದಿ ದಂಡೆಗಳು, ನಮ್ಮ ಕೆರೆ ದಂಡೆಗಳು, ನಮ್ಮ ಕಾಡು, ನಮ್ಮ ಪರಿಸರ ಇದೆಲ್ಲವೂ ಕೂಡ ಸ್ವಚ್ಛವಾಗಿ ನಾವು ಕಾಪಾಡಬೇಕಾಗುತ್ತೆ. ಈ ವರ್ಷ ಬಹಳ ಒಳ್ಳೆಯ ಮಳೆಯ ಸೂಚನೆಗಳನ್ನು ಕಾಣ್ತಾ ಇದೆ. ತಾಯಿ ಕಾವೇರಮ್ಮೆ, ಸ್ವಾಮಿ ಇಗ್ಗುತಪ್ಪ ಹಾಗೂ ಈ ನಾಡಿನ ಎಲ್ಲ ದೇವಾನ್ ದೇವತೆಯರು ನಮ್ಮೆಲ್ಲರಿಗೂ, ಈ ನಾಡಿನ ಜನತೆಗೆ ಸಮುದ್ರಿಯನ್ನು ಸಮೃದ್ಧಿಯನ್ನು ಕರುಣಿಸಲಿ ಅಂತ ನಾನಿವತ್ತು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಮ್ಮ ನಾಡಿನ ರಕ್ಷಣೆಯನ್ನು ಮಾಡೋಣ, ಪರಿಸರನ ಉಳಿಸೋಣ. ಇಲ್ಲಿ ಬರುವಂಥ ಪ್ರವಾಸಿಗರನ್ನು ದೂರಿದ್ರೆ ಸಾಲದು. ಇವತ್ತಿನ ಈ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ನಾವೆಲ್ಲರೂ ಕೂಡ ಕಾರಣಕರ್ತರು. ಇದನ್ನು ಸರಿಪಡಿಸಿ ನಮ್ಮ ಮಕ್ಕಳಿಗೆ, ನಮ್ಮ ಭವಿಷ್ಯದ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಸುಂದರವಾದಂಥ ಕೊಡಗು ನಾಡನ್ನು ಉಳಿಸೋಣ ಅಂತ ಹೇಳುವಂಥ ಮಾತನ್ನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೀನಿ, ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.